ಎಷ್ಟರ ಮಟ್ಟಿಗೆ ಭಿನ್ನಮತ ಭುಗಿಲೇಳ್ತಾ ಇದೆ ಅನ್ನುವಂಥದ್ದು ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಹೇಳ್ತಾ ಇದ್ದಾರೆ. ಯಾರು ಯಾವ ಥರದ ರಣತಂತ್ರ ರೂಪಿಸ್ತಾ ಇದ್ದಾರೆ ಅನ್ನೋದೇನೆ ಸಾಕಷ್ಟು ಗೂಢವಾಗಿದೆ. ಅದರ ಮಧ್ಯೆ ಸಾಹುಕಾರ ಆಪರೇಷನ್ ಕಮಲದ ಮಾತನಾಡಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಯಾರ್ಯಾರು ಬರೋದಕ್ಕೆ ರೆಡಿ ಇದ್ದಾರೆ ಶಾಸಕರು ಅಂತ ಲೆಕ್ಕ ಕೂಡ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ jagadish shettar ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮೊನ್ನೆಯ ಸಭೆಯ ವಿಚಾರದಲ್ಲಿ ಅವರ ನೆರಳಿದ್ಯಾ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಿಎಸ್ವೈ ಬದಲಾವಣೆಗೆ ಬಹುದೊಡ್ಡ ಕೂಗು ಕೇಳಿ ಬರ್ತಾ ಇದೆಯಾ ಬಿಜೆಪಿನಲ್ಲಿ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ಸ್ ಪಡ್ಕೊಳ್ಳೋಣ. ನಮ್ಮ political bureau chief Chidanand Patel ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ನಿನ್ನೆಯಿಂದ ಇವತ್ತಿಗೆ ಬಹುದೊಡ್ಡ ಟರ್ನ್ ತಗೊಂಡಿದೆ ಈ ಪೊಲಿಟಿಕಲ್ ಹೈಡ್ರಾಮಾ. ಅಷ್ಟೊಂದು ಲೆಕ್ಕ ಕೊಡ್ತಾ ಇದ್ದಾರೆ. ಒಂದ್ ಕಡೆ ರಮೇಶ್ ಜಾರಕಿಹೊಳಿ ಅವರು, ಇನ್ನೊಂದ್ ಕಡೆ ಬೇರೆ ಬೇರೆ ಮುಖಂಡರು ಬೇರೆ ಬೇರೆ ರೀತಿಯ ಹೇಳಿಕೆ ಕೊಡ್ತಾ ಇದ್ದಾರೆ. ಏನ್ ನಡೀತಾ ಇದೆ?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ಯಡಿಯೂರಪ್ಪ ನಾಯಕತ್ವದ ವಿರುದ್ಧ ಬಂಡೇಳುವಂತ ಮೊದಲ ಸಭೆಯನ್ನ ನಡೆಸಿದ್ದೇ ಕೈಗಾರಿಕಾ ಸಚಿವ ಮಾಜಿ ಸಿಎಂ jagadish shettar ಅವರ ನಿವಾಸದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ. ಇದೀಗ ಅದಾದ ಬಳಿಕ ಕೂಡ ಮತ್ತೆ ಸಭೆಗಳ ಮೇಲೆ ಸಭೆ ನಡೆದು ಮೊನ್ನೆ ನಡೆದಂಥ ಸಭೆಯ ಮಾಹಿತಿ ಕೂಡ ಅದರ ಇಂಚಿಂಚು ಏನು ಮಾಹಿತಿಯು ಕೂಡ jagadish shettar ಅವರಿಗೆ ಲಭ್ಯ ಆಗಿರುವಂಥದ್ದು ಮತ್ತು ಸಭೆ ನಡೆಯುವ ವಿಚಾರ ಕೂಡ jagadish shettar ಅವರಿಗೆ ತಿಳಿದಿರುವಂಥದ್ದು. ಒಟ್ಟಾರೆ ಎಲ್ಲ ಒಂದ್ ಕಡೆ ಯಡಿಯೂರಪ್ಪ ವಿರುದ್ಧ ಲಿಂಗಾಯತರೇ, ಲಿಂಗಾಯತ ನಾಯಕರೇ ಮತ್ತು ಅವರದೇ ಪಕ್ಷದಲ್ಲಿ ಇರ್ತಕ್ಕಂಥವರೇ ಸಿಡಿದೇಳ್ತಿರುವಂಥದ್ದು ಖಚಿತ. ಅಲ್ಲದೆ ಎಲ್ಲ ಒಂದ್ ಕಡೆ ನಮಗೆ ಬಂದ ಮಾಹಿತಿ ಪ್ರಕಾರ 40ಕ್ಕೂ ಹೆಚ್ಚು ಶಾಸಕರು jagadish shettar ಪರವಾಗಿ ಸಹಿ ಹಾಕುವ ಸಂಬಂಧಪಟ್ಟ ಹಾಗೆ ಈಗಾಗಲೇ ಚರ್ಚೆಯಲ್ಲಿ ನಿರತರಾಗಿದ್ದಾರೆ, ದೂರವಾಣಿ ಚರ್ಚೆಯಲ್ಲಿ ನಡೆಸ್ತಿದ್ದಾರೆ. ಜೊತೆಗೆ ಈ ಕೊರೋನಾ ಕಾರಣಕ್ಕಾಗಿ ಯಡಿಯೂರಪ್ಪನವರ ಕುರ್ಚಿ ಉಳಿದಿದೆ. ಒಂದು ವೇಳೆ ಕೊರೋನಾ ಇಲ್ಲ ಅಂತ ಹೇಳಿದ್ರೆ ಯಡಿಯೂರಪ್ಪನವರ ಕುರ್ಚಿಗೆ ಇಷ್ಟರೊಳಗಡೆ ಕಂಟಕ ಬರ್ತಾ ಇತ್ತು, ನಾಯಕತ್ವ ಬದಲಾವಣೆಗೆ ಅತಿ ದೊಡ್ಡ ಕೂಗು ಹೇಳ್ತಿತ್ತು, ಲಿಂಗಾಯತ ಶಾಸಕರುಗಳೇ ಯಡಿಯೂರಪ್ಪ ವಿರುದ್ಧ ಬಂಡೇಳ್ತಿದ್ರೆ ಎಂಬ ಮಾಹಿತಿ ಕೂಡ ಹೊರಬರ್ತಿದೆ. ಅಲ್ಲದೆ ಪ್ರಮುಖವಾಗಿ ಈ ಭಿನ್ನಮತೀಯ ಗುಂಪಿನ ನಾಯಕರು ಯಾರು ಅಂತ ಹೇಳಿದ್ರೆ ಅದು jagadish shettar ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ jagadish shettar ಅವರೇ ಮೊದಲ ಸಭೆಯನ್ನು ಆರಂಭ ಮಾಡಿರುವಂತದ್ದು. ಹಾಗಾಗಿ ಮೊನ್ನೆ ನಡೆದಂತ ಅಷ್ಟು ಸಭೆಯ ಅಷ್ಟು ಮಾಹಿತಿ jagadish shettar ಅವರಿಗೆ ಗೊತ್ತಿರುವಂತದ್ದು ಮತ್ತು jagadish shettar ಅವರಿಗೆ ಮೊದಲೇ ತಿಳಿಸಿದ್ರು ಅಂತ ಹೇಳಲಾಗ್ತಿದೆ. ಒಟ್ಟಿನಲ್ಲಿ jagadish shettar ಕೂಡ ಉತ್ತರ ಕರ್ನಾಟಕ ಭಾಗದ 20ಕ್ಕೂ ಹೆಚ್ಚು ಶಾಸಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಅನೇಕರು ಕೂಡ ಲಿಂಗಾಯತರಿದ್ದಾರೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ ಯತ್ನಾಳ್ರವರು ಸಭೆಯ ಅಷ್ಟು ಮಾಹಿತಿಯನ್ನು ಕೂಡ ಸಭೆ ಮುಗಿದ ಬಳಿಕ ಕೂಡ jagadish shettar ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ಈ ಭಿನ್ನಮತೀಯ ನಾಯಕರಾಗಿ jagadish shettar ಒಳಗೆ ಇಟ್ಕೊಂಡೇ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲ ಒಂದ್ ಕಡೆ ನಾಯಕತ್ವ ಬದಲಾವಣೆ ಅಂದ್ರೆ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಮತ್ತೆ jagadish shettar ಆಸೆಯನ್ನು ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ jagadish shettar ಕೂಡ ಲಿಂಗಾಯತರಾಗಿದ್ದಂಥವರು ಮತ್ತು ಸೌಮ್ಯ ಸ್ವಭಾವದಂತವರು ಮತ್ತು ಯಾವುದೇ ರೀತಿಯ ಭ್ರಷ್ಟಾಚಾರ ಆರೋಪ ಕೂಡ ಇಲ್ಲ. ಸದ್ಯಕ್ಕೆ ಯಡಿಯೂರಪ್ಪನವರ ಆ ಜಾಗಕ್ಕೆ ಬರಲು jagadish shettar ಅವರು ತಮ್ಮದೇ ಶಾಸಕರನ್ನು ಬಳಸ್ಕೊಳ್ತಿದ್ದಾರೆ ಮತ್ತು ಯಡಿಯೂರಪ್ಪ ವಿರುದ್ಧ ಅಸಮಾಧಾನಿತರು ಕೂಡ ಇದೀಗ ಎಲ್ಲ ಒಂದ್ ಕಡೆ jagadish shettar ಇದ್ರೆ ಒಳ್ಳೇದು ಅನ್ನುವ ಲೆಕ್ಕಾಚಾರದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾಗಿ ಸಹಿ ಸಂಗ್ರಹ ಸಂಬಂಧಪಟ್ಟಾಗೆ ದೊಡ್ಡ ಮಟ್ಟದ ಚರ್ಚೆ ನಡೀತಿದೆ. ಹೈಕಮಾಂಡ್ ಸದ್ಯದಲ್ಲೇ ಭೇಟಿಯಾಗುವ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಶ್ರೀಲಕ್ಷ್ಮಿ ರಾಜ್ಕುಮಾರ್,
ಇನ್ನು ಹೈಕಮಾಂಡ್ ಯಾವ ರೀತಿ ಇದಕ್ಕೆ ರೆಸ್ಪಾಂಡ್ ಮಾಡಬಹುದು ಅಂತ ಅನ್ಸುತ್ತೆ? ಈ ಹಿಂದಿನ ಘಟನೆಗಳನ್ನ ನಾವು ನೋಡಿದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಇಂಥ ಚಟುವಟಿಕೆಗಳಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗಬಹುದು ಅಂತ? ಯಾಕಂತಂದ್ರೆ ಇಡೀ ದೇಶ ಕೊರೋನಾ ವಿರುದ್ಧ ಫೈಟ್ ಮಾಡ್ತಾ ಇರೋ ಸನ್ನಿವೇಶದಲ್ಲಿ ಈ ರಾಜಕೀಯ ಸನ್ನಿವೇಶವನ್ನ ಹೈಕಮಾಂಡ್ ಯಾವ ರೀತಿ ನೋಡಬಹುದು?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ಇದು ಟ್ರೈಲರ್ ಅಷ್ಟೇ. ಈಗ ಟ್ರೈಲರ್ನ ಬಿಡಲಾಗಿದೆ. ಇದು ಇನ್ನು ಹಂತ ಹಂತವಾಗಿ ಸಭೆಗಳ ಮೇಲೆ ಸಭೆಗಳು ನಡೀತವೆ.
ಓಕೆ
ಮತ್ತೆ ಸಭೆಗಳ ನಡೆದ ನಂತರ ಯಾರೆಲ್ಲ ಎಷ್ಟು ಜನ ಯಡಿಯೂರಪ್ಪ ವಿರುದ್ಧ ನಿಲ್ತಾರೆ, ಎಷ್ಟು ಜನ ಯಡಿಯೂರಪ್ಪ ಪರವಾಗಿ ನಿಲ್ತಾರೆ ಮತ್ತು ಯಡಿಯೂರಪ್ಪ ನಾಯಕತ್ವ ವಿರುದ್ಧ ಯಾರೆಲ್ಲ ಮಾತಾಡ್ತಾರೆ, ಒಂದು ಕ್ಲಿಯರ್ ಪಿಕ್ಚರ್ ಕೆಲವೇ ತಿಂಗಳುಗಳಲ್ಲಿ ಗೊತ್ತಾಗಲಿದೆ. ಅಷ್ಟರೊಳಗಡೆ ಈ ವರ್ಷ ಕೂಡ ಕಳೆಯಲಿದೆ. ಯಾಕಂತ ಹೇಳಿದ್ರೆ ಕೊರೋನಾ ಎಲ್ಲ ಒಂದ್ ಕಡೆ ಈ ವರ್ಷದ ಅಂತ್ಯದವರೆಗೆ ಇರುತ್ತೆ ಅಂತ ಹೇಳಿ ತಜ್ಞರು ಕೂಡ ಹೇಳ್ತಿರುವಂತದ್ದು ಮತ್ತು ಎಕ್ಸ್ಪರ್ಟ್ಗಳು ಕೂಡ ಅಭಿಪ್ರಾಯ ವ್ಯಕ್ತಪಡಿಸ್ತಿರುವಂತದ್ದು. ಹಾಗಾಗಿ ಇನ್ನೊಂದು 3-4 ತಿಂಗಳಲ್ಲಿ ಒಂದು ಸರಿಯಾದ ಪಿಕ್ಚರ್ ಸಿಗಲಿದೆ. ಅಲ್ಲಿವರೆಗೆ ಒಂದು ಎಲ್ಲರನ್ನು ಒಗ್ಗೂಡಿಸೋ ಪ್ರಯತ್ನ ನಡೆಯುತ್ತೆ. ಆಗ ಒಂದೇ ಸರಿ ಎಲ್ಲರೂ ಒಗ್ಗೂಡಿದ ನಂತರ ಯಡಿಯೂರಪ್ಪ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡ್ತಾರೆ ಅಂತ ಹೇಳಲಾಗ್ತದೆ. ಹಾಗಾಗಿ ಈಗ ಟ್ರೈಲರ್ ಅನ್ನು ಬಿಟ್ಟಿದ್ದಾರೆ, ಇನ್ನ ಫಿಲ್ಮ್ ಅನ್ನು ಶೂಟಿಂಗ್ ಮಾಡಲಿಕ್ಕೆ ಆರಂಭಿಸಿದ್ದಾರೆ ಅಂತಲೇ ಹೇಳ್ಬೋದು ಶ್ರೀಲಕ್ಷ್ಮಿ.
ಓಕೆ ಚಿದಾನಂದ್ ಪಟೇಲ್, ಇನ್ನು ಆಯ್ತು, ಇದು ಟ್ರೈಲರ್ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಯಾಕೆ ಯಡಿಯೂರಪ್ಪನವ್ರನ್ನ ಯಾಕೆ ಇಷ್ಟೊಂದು ವಿಲನ್ ಮಾಡ್ತಾ ಇದ್ದಾರೆ? ಅವ್ರ ವಿರುದ್ಧ ಯಾಕೆ ಇಷ್ಟೊಂದು ಅಸಮಾಧಾನ ಇದೆಯಂತೆ?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ಪ್ರಮುಖವಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕಂತ ಕೊನೆಯ ಕನಸನ್ನು ಕಂಡಿದ್ರು. ಶತಾಯಗತಾಯ ಆಪರೇಷನ್ ಕಮಲ ಸಕ್ಸಸ್ ಆಯಿತು, ಅವರು ಮುಖ್ಯಮಂತ್ರಿ ಕೂಡ ಆದ್ರು. ಮುಖ್ಯಮಂತ್ರಿ ಆದ್ಮೇಲೆ ಈ ರಾಜ್ಯದಲ್ಲಿ 2 ತಿಂಗಳು ಕ್ಯಾಬಿನೆಟ್ ಇರಲಿಲ್ಲ. ರಾಜ್ಯದ ಇತಿಹಾಸದಲ್ಲೇ ಕ್ಯಾಬಿನೆಟ್ ಇಲ್ಲದೆ ಮುಖ್ಯಮಂತ್ರಿಯೊಬ್ಬರೇ ಅಷ್ಟೂ ಸಚಿವರ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು. ಜೊತೆಗೆ ಫ್ಲಡ್ ಅಲ್ಲೂ ಕೂಡ ಒಬ್ಬರೇ ತಿರುಗಾಡಿದ್ರು. ಆ ಸಂದರ್ಭದಲ್ಲಿ ಎಗ್ಗಿಲ್ಲದೆ ಟ್ರಾನ್ಸ್ಫರ್ ನಡೀತು. ಇಡೀ ಇಲಾಖೆ ಸೇರಿದಂತೆ ಇಡೀ ಸರ್ಕಾರವನ್ನ ಅವರ ಪುತ್ರ BY Vijayendra ನಡೆಸಿದ್ರು ಅಂತೇಳಿ ಗಂಭೀರ ಆರೋಪ ಇದೆ. ಇವತ್ತು ಕೂಡ ಹಲವಾರು ಸಚಿವರುಗಳ ಪ್ರಮುಖ ಅವರ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಕೂಡ ವಿಜಯೇಂದ್ರ ಇದ್ದಾರೆ ಅಂತೇಳಿ ಗಂಭೀರ ಆರೋಪ ಕೂಡ ಮಾಡ್ತಿದ್ದಾರೆ. ಗೋವಿಂದ ಕಾರಜೋಳ ಅಂತ ಸಚಿವರ ಪ್ರಮುಖ ಇಲಾಖೆ ಆಗಿರ್ತಕ್ಕಂಥ PWD ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕೂಡ ಇವತ್ತು BY Vijayendra ಹೇಳಿದ್ದೆ ನಡೆಯುತ್ತೆ ಅಂತ ಎಂಬ ಆರೋಪ ಕೂಡ ಇದೆ. ಅಲ್ಲದೆ ಯಡಿಯೂರಪ್ಪನವರೆಲ್ಲ ಒಂದ್ ಕಡೆ ಹೆಸರಿಗಷ್ಟೇ ಆಗಿದ್ದಾರೆ, ಇಡೀ ಅಧಿಕಾರವನ್ನ ವಿಜಯೇಂದ್ರ ಅವರು ನಡೆಸ್ತಿದ್ದಾರೆ ಅಂತೇಳಿ ಈ ಎಲ್ಲ ಶಾಸಕರ ಅಸಮಾಧಾನವಾಗಿದೆ. ಜೊತೆಗೆ ಮೊದಲ ತರ ಅವರಿಗೆ ಅನುದಾನ ಸಿಗ್ತಿಲ್ಲ ಎಂಬ ಒಂದು ಅಸಮಾಧಾನ ಇದೆ. ಹಾಗಾಗಿ jagadish shettar ಇದ್ರೆ ಅವರು ನಾವು ಹೇಳ್ದಂಗೆ ಕೇಳ್ತಾರೆ ಅನ್ನೋ ಒಂದು ಅಭಿಪ್ರಾಯ ಕೆಲವು ಶಾಸಕರಲ್ಲಿ ಬಂದಿದೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರಿಗೆ ಏನು ವಯಸ್ಸಾಗಿದೆ ಅನ್ನೋದು ಕೂಡ ಒಂದು ಆರೋಪ. ಜೊತೆಗೆ ಈಗ ಕೊರೋನಾ ಸಂದರ್ಭದಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಿದ್ರು ಕೂಡ ಒಟ್ಟಾರೆ ನಾಯಕತ್ವ ಬದಲಾವಣೆಗೆ ದೊಡ್ಡ ಮಟ್ಟದ ಕೂಗೆದ್ದಿರುವಂತದ್ದು. ಯಾಕೆಂತ ಹೇಳಿದ್ರೆ ಜೂನ್ ನಲ್ಲಿ ಲಾಕ್ಡೌನ್ ಫ್ರೀ ಆದ್ರೆ ಸಂಪುಟ ವಿಸ್ತರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಾದ್ರೂ ಒಂದಷ್ಟು ಸಚಿವ ಸ್ಥಾನವನ್ನು ಗಿಟ್ಟಿಸಿಕೊಳ್ಳಬಹುದೆಂಬ ಲೆಕ್ಕಾಚಾರ ಕೂಡ ಇದರಲ್ಲಿ ಅಡಗಿದೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಯಡಿಯೂರಪ್ಪ ವಿರುದ್ಧದ ಕೂಗು ಇದೀಗ ಲಿಂಗಾಯತ ಶಾಸಕರೇ ಹೇಳ್ಸಿರೋದ್ರಿಂದ ಇದು ಅಷ್ಟರ ಮಟ್ಟಿಗೆ ಅಂದ್ರೆ ಸುಲಭದ ಮಟ್ಟಿಗೆ ಇದು ನಾವು ಅಂಡರ್ ಎಸ್ಟಿಮೇಟ್ ಮಾಡಂಗಿಲ್ಲ. ಯಾಕಂತ ಹೇಳಿದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲ ಒಂದ್ ಕಡೆ ಅವರ ಪುತ್ರನ ಮುನ್ನೆಲೆಗೆ ತಂದು ಯಡಿಯೂರಪ್ಪ ವಿರುದ್ಧ ಕೂಗು ಏಳಿಸ್ಲಿಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ತಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಬಲ್ಲ ಮೂಲಗಳ ಪ್ರಕಾರ ರಾಜ್ಯದವರಾಗಿರ್ತಕ್ಕಂಥ ಹೈಕಮಾಂಡ್ ನಲ್ಲಿ ರಾಷ್ಟ್ರೀಯ ಬಿಜೆಪಿನಲ್ಲಿ ದೊಡ್ಡ ಹುದ್ದೆಯಲ್ಲಿ ಇರುವಂತವರಿಗೆ ಎಲ್ಲ ಸಂಪೂರ್ಣ ಮಾಹಿತಿ ಇದ್ದು ಅವರೆಲ್ಲ ಒಂದ್ ಕಡೆ ಪರೋಕ್ಷವಾಗಿ ಈ ಒಂದು ಭಿನ್ನಮತೀಯರಿಗೆ ಬೆಂಬಲ ಕೊಡ್ತಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬಂದಿದೆ ಶ್ರೀಲಕ್ಷ್ಮಿ ರಾಜ್ಕುಮಾರ್.
ಆದ್ರೆ ಚಿದಾನಂದ ಪಟೇಲ್, ಇಂದುವರೆಗೂ ಕೂಡ ಯಡಿಯೂರಪ್ಪನವರಷ್ಟು ಪಾಪ್ಯುಲರ್ ಮಾಸ್ ಲೀಡರ್ ಇನ್ನೊಬ್ರು ಯಾರಿದ್ದಾರೆ ಬಿಜೆಪಿಯಲ್ಲಿ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಬಿಜೆಪಿಗೆ. ಮತ್ತು ಸಮುದಾಯ ಆಧಾರಿತ ರಾಜಕಾರಣ ಇದಾಗಿರೋದ್ರಿಂದ ಯಡಿಯೂರಪ್ಪನವರನ್ನ ಇಳಿಸುವಂತದ್ದು ಅಷ್ಟು ಸುಲಭದ ಕೆಲಸ ಆಗತ್ತಾ? ಜೊತೆಗೆ ಅವ್ರ ಜೊತೆ ಅವ್ರಿಗೆ ನಂಬರ್ಸ್ ಕೂಡ ಸಪೋರ್ಟಿವ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ಸಪೋರ್ಟ್ ಇದೆ. ಹಾಗಾಗಿ ಅಷ್ಟು ಸುಲಭ ಇದೆಯಾ ಯಡಿಯೂರಪ್ಪನವರ ಕುರ್ಚಿಯನ್ನ ಅಲಾಡ್ಸೋದು?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ವಾಜಪೇಯಿರ ಇದ್ದಂಥ ಸರ್ಕಾರ ಸಂದರ್ಭದಲ್ಲಿ ಕೂಡ ವಾಜಪೇಯಿ ಸರ್ಕಾರ ಬಿದ್ದ ತಕ್ಷಣ ಇನ್ಯಾರು ಲೀಡರ್ ಅಂತಿದ್ರು. ಈಗ ಬಿಜೆಪಿ ಇಲ್ಲ, ಇವತ್ತು ಮೋದಿ ಅಂತ ಲೀಡರ್ ಇಲ್ವಾ? ಹಾಗಾಗಿ ಆಯಾ ಕಾಲಕ್ಕೆ ತಕ್ಕಂಥ ಆಯಾ ನಾಯಕರು ಇರ್ತಾರೆ, ಆಯಾ ಸಮುದಾಯದ ನಾಯಕರು ಮಾಸ್ ಲೀಡರ್ಗಳಾಗಿರ್ತಾರೆ. ಅದೇ ರೀತಿ ಕಾಲ ಬದಲಾದಂತೆ ನಾಯಕತ್ವ ಕೂಡ ಹುಟ್ಟುಕೊಳ್ಳುತ್ತೆ. ಯಡಿಯೂರಪ್ಪನವರೇ ಬಿಜೆಪಿಗೆ ಅನಿವಾರ್ಯ ಅನ್ನೋ ಒಂದು ಸ್ಥಿತಿ ಈವರೆಗೂ ಇತ್ತು. ಆದರೆ ಮುಂದಿನ ದಿನಗಳು ಅದು ಇರುತ್ತೋ ಇಲ್ಲವೋ ಅನ್ನೋದು ಕೂಡ ಡೌಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಡಿಯೂರಪ್ಪನವರು ಕೂಡ ಅವರು ಮಾನಸಿಕವಾಗಿ ಎಷ್ಟೇ ಸದೃಢರಾಗಿದ್ರು ಕೂಡ ಅವರ ಮುಂದಿನ ದಿನಗಳಲ್ಲಿ ರಾಜಕೀಯ ಮಾಡಲಿಕ್ಕೆ ಅವರ ದೈಹಿಕವಾಗಿ ಕೂಡ ಸಪೋರ್ಟ್ ಮಾಡುವಂಥ ಸ್ಥಿತಿ ಕೂಡ ಉಳಿದಿರುವುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಕೂಡ ಇಷ್ಟು ವರ್ಷ ಏನು 4ರಿಂದ 5 ದಶಕ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥವರು. ಹಾಗಾಗಿ ಅವ್ರಿಗೆಲ್ಲ ಒಂದ್ ಕಡೆ ಆ ಶಕ್ತಿ ಇದ್ರೂ ಕೂಡ ರಾಜಕಾರಣ ಮಾಡಲಿಕ್ಕೆ ಓಡಾಡ್ಲಿಕ್ಕೆ ಉತ್ಸಾಹ ಇದ್ರೂ ಕೂಡ ಓಡಾಡ್ಲಿಕ್ಕೆ ಅವರ ದೇಹ ಸ್ಪಂದಿಸಲ್ಲ ಅಂತಲೂ ಕೂಡ ಹೇಳಲಾಗ್ತಿದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಯಡಿಯೂರಪ್ಪ ನಂತರ ನಾಯಕತ್ವ ಇನ್ಯಾರ ನಾಯಕತ್ವ ವಹಿಸ್ಬೋದು, ಇನ್ಯಾರ ನಾಯಕರಾಗಿ ಹುಟ್ಟಬಹುದು ಅಂತ ಯಡಿಯೂರಪ್ಪನವರು ಇಲ್ಲ ಅಂದ ತಕ್ಷಣ ರಾಜ್ಯ ಬಿಜೆಪಿನೇ ಮುಳುಗೋಯ್ತು ಅನ್ನೋದು, ಇನ್ನೇನು ಬಿಜೆಪಿ ಏನೂ ಇಲ್ಲ ಅನ್ನೋದು ಕೂಡ ಎಲ್ಲ ಒಂದ್ ಕಡೆ ಅದು ಭ್ರಮೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಶ್ರೀಲಕ್ಷ್ಮಿ ರಾಜ್ಕುಮಾರ್.
ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ತೀನಿ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಚಿದಾನಂದ್ ಪಟೇಲ್. ಇನ್ನಷ್ಟು ಸುದ್ದಿಗಳನ್ನ ನೋಡೋಣ ಚಿಕ್ಕ ವಿರಾಮದ ನಂತರ.